Pushpa the rule. ಇದು ಪುಷ್ಪ 1 ನಲ್ಲಿ ಫೈರ್ ಆಗಿದ್ರೆ ಪುಷ್ಪ 2 ನಲ್ಲಿ ವೈಲ್ಡ್ ಫೈರ್ ಆಗಿದೆ. ತಗ್ಗದೇ ಇಲ್ಲ ಈ ಡೈಲಾಗ್ ಮತ್ತೆ ಥಿಯೇಟರ್ನಲ್ಲಿ ಸದ್ದು ಮಾಡಿದೆ. ಮೂವಿ ಅಂದ್ರೆ ಹೇಗಿರಬೇಕು ಎಂಬ ಕಲ್ಪನೆಯನ್ನ ಬೇರೆಯದ್ದೇ ರೇಂಜ್ಗೆ ಕೊಂಡೊಯ್ದಿದೆ ಈ ವೈಲ್ಡ್ ಫೈರ್ ಪುಷ್ಪ. ಎಲ್ಲರೂ ಪುಷ್ಪ ಪಾರ್ಟ್ 1 ನೋಡಿ ನಂತರ ಯಾವಾಗಪ್ಪ ಪುಷ್ಪ 2 ಬರುತ್ತೆ ಅಂತ ಕಾಯ್ತಾ ಇದ್ರು. ಪೋಸ್ಟರ್, ಟ್ರೈಲರ್ ನೋಡಿ ಇದರ ಕ್ರೇಜ್ ಇನ್ನೂ ಜಾಸ್ತಿ ಆಗಿತ್ತು. ಫೈನಲಿ ಪಾರ್ಟ್ 2 ತೆರೆ ಮೇಲೆ ಭರ್ಜರಿಯಾಗಿ ಅಬ್ಬರಿಸಿದೆ. ಪಾರ್ಟ್ 2 ನೋಡಿದ ಫ್ಯಾನ್ಸ್ ನಿದ್ದೆ ಬಿಟ್ಟು ಪಾರ್ಟ್ 3ಗೆ ಕಾಯುವಂತೆ ಮಾಡಿಬಿಟ್ಟಿದ್ದಾರೆ ನಿರ್ದೇಶಕರು ಸುಕುಮಾರ್. ಅದು ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಅನ್ನೋದ್ರಲ್ಲಿ ಈಗ ಯಾವ ಅನುಮಾನ ಕೂಡ ಉಳಿದಿಲ್ಲ. ಅದಕ್ಕೂ ಮುಂಚೆ ಪಾರ್ಟ್ ಪುಷ್ಪ 2 ಹೇಗಿದೆ ಅಂತ ಹೇಳ್ತೀನಿ. ನಾನು ಶಿವರಾಜ್ ಬಾಣಂಕಿ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ.
ಫೈರ್ ಅಲ್ವಾ?
ಅಲ್ಲ, Wild fire.
Entry full action, full thrill. Action ಇಷ್ಟಪಡೋ ಮಂದಿಗೆ ಕಿಕ್ಕೋ ಕಿಕ್ಕು. ಹಾಗಂತ ಕೇವಲ ಆಕ್ಷನ್ ಮಾತ್ರ ಸೀಮಿತವಾಗಿಲ್ಲ, ಫ್ಯಾಮಿಲಿಗೆ ಅಟ್ಯಾಚ್ಮೆಂಟು, ಸೆಂಟಿಮೆಂಟು ಎಲ್ಲ ಸೇರಿಕೊಂಡಿದೆ. ಶ್ರೀಲೀಲಾ ಬಳ್ಳಿಯಂತೆ ಸೊಂಟ ಬಳಸಿದ್ರೆ ಪಕ್ಕದಲ್ಲೇ ಇರುವ ಹೆಂಡತಿ ಶ್ರೀವಲ್ಲಿ ಗಂಡನನ್ನ ಕಿಚಾಯಿಸುತ್ತಾ ಸಾಗುವುದೇ ಪುಷ್ಪದ ಸ್ಪೆಷಾಲಿಟಿ. ಪುಷ್ಪ ಪಾರ್ಟ್ 1 ನೋಡಿದವರಿಗೆ ಶೇಖಾವತ್ ಪಾತ್ರ ತುಂಬಾ ಮಜಾ ಕೊಟ್ಟಿತ್ತು. ಪಾರ್ಟ್ 2 ನಲ್ಲೂ ಶೇಖಾವತ್ ಪಾತ್ರದಲ್ಲಿ ನಟಿಸಿರುವ ಫಹದ್ ಫಾಸಿಲ್ ನಿಮ್ಮನ್ನ ಹುಚ್ಚರಂತೆ ಕಾಡಿ ನೆನಪಿನಲ್ಲಿ ಉಳಿಯೋ ರೀತಿ ಮಾಡಿಬಿಡ್ತಾರೆ. ಅಷ್ಟು ಅದ್ಭುತವಾಗಿ ಅಲ್ಲು ಅರ್ಜುನ್ ಮತ್ತು ಫಹದ್ ಫಾಸಿಲ್ ಪಾತ್ರ ಸ್ಕ್ರೀನ್ ಮೇಲೆ ಥ್ರಿಲ್ ಕೊಡುತ್ತೆ. 3 ಗಂಟೆ 20 ನಿಮಿಷದ ಸಿನಿಮಾ ಹೇಗಿರುತ್ತೆ ಅನ್ನೋರಿಗೆ ನಿರ್ದೇಶಕರು ಎಲ್ಲೂ ಬೋರ್ ಹೊಡಿಸಿಲ್ಲ. ಸಿನಿಮಾ ಮುಗಿಯೋದೇ ಗೊತ್ತಾಗಲ್ಲ. ಪುಷ್ಪನ ಆರ್ಭಟ, ಶ್ರೀವಲ್ಲಿಯ ಸಾಥ್, ಶ್ರೀಲೀಲಾ ಡ್ಯಾನ್ಸ್, ಶೇಖಾವತ್ ಅಪ್ಪರ, ಕಂಪ್ಲೀಟ್ ಪುಷ್ಪ ಪಾರ್ಟ್ 2 ನಮ್ಮನ್ನ ತುದಿಗಾಲಲ್ಲಿ ನಿಲ್ಲಿಸುತ್ತೆ, ಅಳುವಂತೆ ಮಾಡುತ್ತೆ, ಕಣ್ಣೀರು ಬರುವಷ್ಟರಲ್ಲಿ ಹೊಟ್ಟೆ ತುಂಬಾ ನಗುವಂತೆ ಮಾಡುತ್ತೆ, ಸೀಟಿನ ಅಂಚಿನಲ್ಲಿ ತಂದು ಕೂರಿಸುತ್ತೆ. SP Bhanwar Singh Shekhawat ಪುಷ್ಪರಾಜ್ಗೆ ಸವಾಲ್ ಹಾಕೋದ್ರೊಂದಿಗೆ ಪುಷ್ಪ ಎಂಡಾಗಿತ್ತು. ಪುಷ್ಪ 2 ನಲ್ಲಿ ರಕ್ತಚಂದನ ಸ್ಮಗ್ಲಿಂಗ್ ಸಿಂಡಿಕೇಟ್ ಪ್ರೆಸಿಡೆಂಟ್ ಆಗಿ ಪುಷ್ಪ ಮೆರೆಯೋಕೆ ಶುರು ಮಾಡ್ತಾನೆ. ಹಂತ ಹಂತವಾಗಿ ಬೆಳೆದು ಹಣದ ಹೊಳೆಯನ್ನೇ ಹರಿಸ್ತಾನೆ. ಹಣ ಇದ್ರೆ ಏನೆಲ್ಲ ಮಾಡಬಹುದು ಅನ್ನೋದನ್ನ ಪುಷ್ಪ ತೋರಿಸ್ತಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ತನ್ನ ದಂಧೆಗೆ ಅಡ್ಡ ಬಂದ ಪೊಲೀಸ್ ಠಾಣೆಯ ಅಷ್ಟು ಸಿಬ್ಬಂದಿಯನ್ನ ಆಡಿಸುವುದರ ಮೂಲಕ ಶೇಖಾವತ್ಗೆ ತನ್ನ ತಾಕತ್ತು ಏನು ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸ್ತಾನೆ. ಶ್ರೀವಲ್ಲಿ ಜೊತೆ ಸಂಸಾರ ಮಾಡೋ ಪುಷ್ಪ ಹೆಂಡತಿಯ ಚಿಕ್ಕ ಆಸೆ ತೀರಿಸೋಕೆ ರಾಜ್ಯದ ಸಿಎಂಗೆ ಹಾಕುವ ಸವಾಲು ಇದೆಯಲ್ಲ, ಹೀರೋಯಿಸಂ ಅಂದ್ರೆ ಹೀಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿ. ಅದಕ್ಕೆ ದೊಡ್ಡ ಮೊತ್ತದ ಹಣ ಬೇಕು. ಒಂದು ದೊಡ್ಡ ಡೀಲ್ ಮಾಡಿ ಹಣ ಹೊಂದಿಸಲು ಮುಂದಾಗ್ತಾನೆ. ಈ ಹಾದಿಯಲ್ಲಿ ಶೇಖಾವತ್ಗೆ ಚಳ್ಳೆ ಹಣ್ಣು ತಿನ್ನಿಸಿ ಪುಷ್ಪ ತಗ್ಗೋದೇ ಇಲ್ಲ ಎಂದು ಡೈಲಾಗ್ ಹೊಡಿತಾನೆ. ನದಿಯಲ್ಲಿ ರಕ್ತಚಂದನ ಸಾಗಿಸುವ ರೀತಿ, ನಂತರ ಶೇಖಾವತ್ನನ್ನ ದಾರಿ ತಪ್ಪಿಸಲು ಕೊಟ್ಟಿರುವ ಟ್ವಿಸ್ಟ್ ಮಾತ್ರ ಸೂಪರ್. ಪುಷ್ಪ 1ನಲ್ಲಿ ಅವಮಾನ ಮಾಡಿದ್ದಕ್ಕೆ ಮೊದಲ ಕಮಿಷನ್ ಅಲ್ಲಿ ಕಾರನ್ನೇ ಖರೀದಿ ಮಾಡಿದವನು ಪುಷ್ಪರಾಜ್. ಈಗ ದ್ವಿತೀಯಾರ್ಥದಲ್ಲೂ ಪುಷ್ಪರಾಜ್ ಅದೇ ಆಟಿಟ್ಯೂಡ್ ಇದೆ, ಅದು ಬದಲಾಗಿಲ್ಲ.
ಈತನ ಬಳಿ ದುಡ್ಡಿಗೆ ಬೆಲೆ ಇಲ್ಲ, ಅಧಿಕಾರಕ್ಕೆ ಹೆದರಲ್ಲ. ಈ ಮೊದಲು ಓಮಿನಿ ಖರೀದಿಸಿದ್ದ ಪುಷ್ಪರಾಜ್ ಈಗ ಹೆಲಿಕಾಪ್ಟರ್ ಕೊಂಡುಕೊಳ್ತಾನೆ. ದ್ವಿತೀಯಾರ್ಧದಲ್ಲಿ ರಕ್ತಚಂದನ ಸ್ಮಗ್ಲಿಂಗ್ ಕತೆ ಪಕ್ಕಕ್ಕೆ ಸರಿಯುತ್ತೆ. ಪುಷ್ಪರಾಜ್ ಫ್ಯಾಮಿಲಿ ಕತೆ ಮುಂದಕ್ಕೆ ಬರುತ್ತದೆ. ಎಷ್ಟೇ ಹಣ ಸಂಪಾದಿಸಿದ್ರೂ ಪುಷ್ಪರಾಜ್ ಬಯಸಿದ ಮನೆತನದ ಹೆಸರು ಗಳಿಸಲು ಸಿಗುವ ಅವಕಾಶವನ್ನ ಹೇಗೆ ಬಳಸಿಕೊಂಡಿದ್ದಾನೆ ಅನ್ನೋದು ಹೈಲೈಟ್ ಆಗುತ್ತಾ ಹೋಗುತ್ತೆ. ಅದರಲ್ಲೂ ಗಂಗಮ್ಮ ಜಾತ್ರೆಯಲ್ಲಿ ಹರಕೆ ತೀರಿಸಲು ವಿಭಿನ್ನ ಲುಕ್ನಲ್ಲಿ ಅಲ್ಲು ಅರ್ಜುನ್ ಡ್ಯಾನ್ಸ್ ಸಖತ್ತಾಗಿದೆ. ಅತಿ ಹೆಚ್ಚು ಖರ್ಚು ಮಾಡಿದ ಆ ಸಾಂಗ್ ಸೀನ್ ಅನ್ನ ನಿರ್ದೇಶಕ ಸುಕುಮಾರ್ ಬಳಸಿಕೊಂಡ ರೀತಿಯನ್ನ ಗಮನಿಸಿದ್ರೆ ದುಡ್ಡು ಇರೋದು ದುಂದು ವೆಚ್ಚಕ್ಕೆ ಅಲ್ಲ, ಅದ್ದೂರಿತನದ ಜೊತೆಗೆ ಖರ್ಚು ಮಾಡಿದ ದುಡ್ಡನ್ನ ಸರಿಯಾಗಿ ಬಳಸೋದು ಹೇಗೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಇನ್ನು ಪುಷ್ಪದಲ್ಲಿ ಒಂದು ಸೀನ್ ನಿಮಗೆ ಕಾಂತಾರ ಸಿನಿಮಾದ ಕ್ಲೈಮ್ಯಾಕ್ಸ್ ನೆನಪಿಸುವುದು ಪಕ್ಕ. ಕಾಂತಾರದಲ್ಲಿ ಶಿವನ ಹೊಡೆದಾಟವನ್ನ ಹೋಲುತ್ತೆ ಪುಷ್ಪನ ಹೊಡೆದಾಟ. ಆದ್ರೆ ಸಿನಿಮಾದ ಅದ್ದೂರಿತನ, ಸುಮಾರು 5-6 ನಿಮಿಷ ಸಾಗುವ ಬಡಿದಾಟದ ದೃಶ್ಯ ಎದೆ ನಡುಗಿಸುವುದಂತೂ ಮಾತ್ರವಲ್ಲ, ಅಬ್ಬರದ ಸೌಂಡ್ ಎಫೆಕ್ಟ್, ಅದಕ್ಕೆ ಒಪ್ಪುವಂತ ಶ್ಲೋಕ, ಅಬ್ಬಬ್ಬ, ಅದನ್ನ ಕಣ್ತುಂಬಿಕೊಳ್ಳುವುದರಲ್ಲೇ ಪುಷ್ಪ ನೆಕ್ಸ್ಟ್ ಲೆವೆಲ್ ಮೂವಿ ಅಂತ ಸಾಬೀತುಪಡಿಸುತ್ತದೆ. ಇಡೀ ಕತೆಗೆ ಕಡೆಗೊಂದು ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದು ಗೊತ್ತಾಗ್ಬೇಕಂದ್ರೆ ಸಿನಿಮಾ ನೋಡ್ಲೇಬೇಕು. ಆದ್ರೆ ಈ ಸಿನಿಮಾದಲ್ಲಿ ನಿಜಕ್ಕೂ ಏನಿದೆ ಅಂತ ಯಾರಾದ್ರೂ ಕೇಳಿದ್ರೆ ಒಂದು ಮಾತಂತ ಖಂಡಿತವಾಗಿ ಹೇಳಬಹುದು. ಇದೊಂದು ಪಕ್ಕಾ ಎಂಟರ್ಟೈನ್ಮೆಂಟ್ ಇರುವ ಮಾಸ್ ಹಾಗೂ ಕ್ಲಾಸ್ಗೆ ಒಪ್ಪುವ ಇಂಡಿಯನ್ ಸಿನಿಮಾ. ಭಾರತದ ಸಿನಿಮಾ ಮಾರುಕಟ್ಟೆಯನ್ನೇ ಬೇರೆಯದ್ದೇ ಲೆವೆಲ್ಗೆ Pushpa 2 ಕೊಂಡೊಯ್ದಿದೆ. ಇಷ್ಟೆಲ್ಲ ಹೇಳಿದ್ಮೇಲೆ ಕನ್ನಡದ ಹುಡುಗಿ ರಶ್ಮಿಕಾ ಮಂದಣ್ಣ ಬಗ್ಗೆ ಹೇಳಲೇಬೇಕು. ಕಿರಿಕ್ ಪಾರ್ಟಿಯ ಈ ಬೆಡಗಿ Pushpa 2ನಲ್ಲಿ ನಿಜಕ್ಕೂ ಮಿಂಚಿದ್ದಾರೆ. ಅದರಲ್ಲೂ ಜಾತ್ರೆಯಲ್ಲಿ ಪುಷ್ಪನ ಮಲಸೋದರನ ಮುಂದೆ ಶ್ರೀವಲ್ಲಿಯ ಡೈಲಾಗ್ ಮತ್ತು ಕೆಲವೊಂದು ಕಡೆ ಕೇವಲ ಕಣ್ಸನ್ನೆಯ ಮೂಲಕವೇ ಮಾಡುವ ಸಂಭಾಷಣೆ ಇದೆಯಲ್ಲ, ರಶ್ಮಿಕಾ ಮಂದಣ್ಣ ಖ್ಯಾತಿ ಹಾಗೂ ಬ್ಯೂಟಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. Pushpa 3ಗೆ ರ್ಯಾಂಪೇಜ್ ಅಂದಿದ್ದಾರೆ. ಆದ್ರೆ ಅಸಲಿಗೆ Pushpa 2ನಲ್ಲೇ ಅಂಥ ರ್ಯಾಂಪೇಜ್ ಅನ್ನ ಪ್ರೇಕ್ಷಕರು ಕಣ್ತುಂಬಿಕೊಳ್ಳಬಹುದು. ಹೀಗಾಗಿ ಸುಕುಮಾರ್ ಪ್ಲಾನ್ನ ರ್ಯಾಂಪೇಜ್ ಇನ್ಯಾವ ಲೆವೆಲ್ನಲ್ಲಿ ಇರುತ್ತೆ ಎನ್ನುವ ಕುತೂಹಲ ಮಾತ್ರ ಈಗ ಉಳಿದಿದೆ. ಇದರ ಜೊತೆಗೆ ಡಾಲಿ ಧನಂಜಯ ಬಗ್ಗೆಯೂ Pushpa 3 ತನ್ನೊಳಗೆ ಕುತೂಹಲವನ್ನ ಉಳಿಸಿ ಹೋಗಿದೆ. ನಮಸ್ಕಾರ.